ಹಾಯ್ ಎಲ್ಲರಿಗೂ ನಮಸ್ಕಾರ. ನಾವು ಈ ಒಂದು ತರಗತಿಯಲ್ಲಿ ಸ್ವಂತ ವಾಕ್ಯವನ್ನು ನಾವು ಕಲಿಯೋಣ. ಸೊ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು, ಮ್ಯಾಮ್ ಸ್ವಂತ ವಾಕ್ಯ ಹ ಮಾಡಿ ಹಾಕಿ, ನಮಗೆ ಸ್ವಂತ ವಾಕ್ಯ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಸೊ ನಾವು ಈ ಕ್ಲಾಸಲ್ಲಿ ಸ್ವಂತ ವಾಕ್ಯವನ್ನು ನೋಡೋಣ. ರೈತ, ರೈತ ಅಂದರೆ ಫಾರ್ಮರ್. ರೈತನು ಹೊಲದಲ್ಲಿ ದುಡಿಯುತ್ತಾನೆ. ರೈತನು ಹೊಲದಲ್ಲಿ ದುಡಿಯುತ್ತಾನೆ. ರೈತನು ಹೊಲದಲ್ಲಿ ದುಡಿಯುತ್ತಾನೆ. ಒಂದು. ಹಗಲು. ಎರಡು. ಹಗಲು ಅಂದರೆ ಬೆಳಿಗ್ಗೆ. ಹಗಲಿನಲ್ಲಿ ಏನಾದರೂ ಬರಿಬೋದು. ಹಗಲಿನಲ್ಲಿ ಸೂರ್ಯನು ಬರುತ್ತಾನೆ ಅಥವಾ ಅಥವಾ ಹಗಲಿನ ಸಮಯದಲ್ಲಿ ಹಗಲಿನ ಸಮಯದಲ್ಲಿ ನಾನು ಆಟ ಆಡುತ್ತೇನೆ. ಆಟ ಆಡುತ್ತೇನೆ. ಸೂರ್ಯ. ಮೂರನೇದು ಸೂರ್ಯ ಅಂದರೆ ಸನ್. ಏನು ಬರಿಬೋದು? ಸೂರ್ಯನು ತುಂಬ ಶಾಖದಿಂದ ಕೂಡಿರುತ್ತಾನೆ ಅಲ್ವಾ? ತುಂ ಸೂರ್ಯ ತುಂಬ ಸೂರ್ಯನು ಸೂರ್ಯನು ತುಂಬ ಶಾಖದಿಂದ ಕೂಡಿರುತ್ತಾನೆ. ಸೂರ್ಯನು ತುಂಬ ಶಾಖದಿಂದ ಕೂಡಿರುತ್ತಾನೆ. ನರಕ. ನಾವು ತಪ್ಪು ಮಾಡಿದಾಗ ನರಕಕ್ಕೆ ಹೋಗುತ್ತೇವೆ. ನಾವು ತಪ್ಪು ಮಾಡಿದರೆ ನಾವು ತಪ್ಪು ಮಾಡಿದರೆ ನರಕಕ್ಕೆ ಹೋಗುತ್ತೇವೆ. ಹಳ್ಳಿ. ಹಳ್ಳಿಯ ಸೊಬಗು ನೋಡಲು ತುಂಬ ಸುಂದರವಾಗಿರುತ್ತದೆ ಅಥವಾ ಹಳ್ಳಿಯ ಜೀವನ ತುಂಬ ಸೊಗಸಾಗಿರುತ್ತದೆ. ಹಳ್ಳಿಯ ಜೀವನ ಹಳ್ಳಿಯ ಜೀವನ ತುಂಬ ಸೊಗಸಾಗಿರುತ್ತದೆ. ಹಳ್ಳಿ ಅಂದರೆ ವಿಲೇಜು.
ಮರ. ಮರ ಅಂದರೆ ಟ್ರೀ. ಮಾವಿನ ಮರದಲ್ಲಿ ಮರದಿಂದ ನಮಗೆ ಆಮ್ಲಜನಕ ದೊರೆಯುತ್ತದೆ. ಮರದಿಂದ ನಮಗೆ ಆಮ್ಲಜನಕ ದೊರೆಯುತ್ತದೆ ದೊರೆಯುತ್ತ ದೊರೆಯುತ್ತದೆ. ಉದ್ಯಾನವನ. ಉದ್ಯಾನವನ ಅಂದರೆ ಪಾರ್ಕ್ ಅಥವಾ ಎಲ್ಲಿ ಗಿಡಗಳಿರುತ್ತೆ ಅದು. ಉದ್ಯಾನ ಉದ್ಯಾನವನದಲ್ಲಿ ಹೂಗಳು ಸುಂದರವಾಗಿರುತ್ತವೆ. ಅಥವಾ ಉದ್ಯಾನವನ ಅಥವಾ ನಮ್ಮ ಮನೆಯ ಮುಂದೆ ಉದ್ಯಾನವನ ಗಿಡಗಳು ಉದ್ಯಾನವನವಿದೆ. ಅದು ಬೇಡ. ಉದ್ಯಾನವನದಲ್ಲಿ ಉದ್ಯಾನವನದಲ್ಲಿ ತುಂಬ ಹೂವುಗಳಿರುತ್ತದೆ. ತವೆ ಅಥವಾ ತದೆ. ಪ್ರಾಣಿ. ಪ್ರಾಣಿ ಅನಿಮಲ್. ನಮ್ಮ ಮನೆಯ ಹತ್ತಿರ ತುಂಬ ಪ್ರಾಣಿಗಳು ಇವೆ. ಅಥವಾ ಏನಾದರೂ ಬರಿಬೋದಲ್ವ? ನಮ್ಮ ಮನೆಯ ಹತ್ತಿರ ತುಂಬ ಪ್ರಾಣಿಗಳಿವೆ. ಅಥವಾ ನಮ್ಮ ಮನೆಯಲ್ಲಿ ನನಗೆ ಪ್ರಾಣಿಗಳು ಎಂದರೆ ತುಂಬ ಇಷ್ಟ. ನನಗೆ ಪ್ರಾಣಿಗಳೆಂದರೆ ತುಂಬ ಇಷ್ಟ. ಕಾಡು. ಕಾಡು ಫಾರೆಸ್ಟ್. ಕಾಡಿನಲ್ಲಿ ಮರಗಿಡಗಳು ವಾಸ ಮಾಡುತ್ತವೆ. ಸಾರಿ, ಕಾಡಿನಲ್ಲಿ ಮರಗಿಡಗಳಿರುತ್ತವೆ ಅಥವಾ ಕ್ರಾ ಕಾಡಿನಲ್ಲಿ ಪ್ರಾಣಿ ಪಕ್ಷಿಗಳು ವಾಸ ಮಾಡುತ್ತವೆ. ಕಾಡಿನಲ್ಲಿ ಪ್ರಾಣಿ ಪಕ್ಷಿಗಳು ವಾಸಿಸುತ್ತವೆ. ನಂತರ ಶಿಕ್ಷಕ. ನನಗೆ ಕನ್ನಡ ಶಿಕ್ಷಕಿ ಎಂದರೆ ತುಂಬ ಇಷ್ಟ. ಅಥವಾ ನನಗೆ ಶಿಕ್ಷಕನಾಗ ಶಿಕ್ಷಕನಾಗಬೇಕೆಂಬ ಆಸೆ ಇದೆ. ಸೊ ನಾನು ಬೇರೆ ಬರೀತೀನಿ. ನನಗೆ ಕನ್ನಡ ಶಿಕ್ಷಕನಾಗಬೇಕೆಂಬ ಆಸೆ ಇದೆ.
ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮಗೆ ಯಾವುದೇ ಒಂದು ಡೌಟ್ಸ್ ಇದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡುವುದರ ಮೂಲಕ ತಿಳಿಸ್ಕೊಡಿ. ಧನ್ಯವಾದಗಳು.